ಇದೇ ಫೆಬ್ರವರಿ ಎರಡು ಮೂರರಂದು ಹೊಸದುರ್ಗದ ಸಾಣೆಹಳ್ಳಿ ಮಠದ ಆವರಣದಲ್ಲಿ ನಡೆಯಲಿರುವ ಚಿತ್ರದುರ್ಗ ಚಿಕ್ಕಮಗಳೂರು ಅಂತರ್ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ಭರದ ಸಿದ್ಧತೆಗಳು ನಡೆಯುತ್ತಿವೆ. ಎರಡು ದಿನಗಳು ಮಠದ ಎಸ್ಎಸ್ ರಂಗಮಂದಿರದಲ್ಲಿ ವಿಚಾರಗೋಷ್ಠಿಗಳು, ಸಾಹಿತ್ಯದ ಸುಗ್ಗಿ ರೀತಿ ಮೂಡಿಬರಲಿದ್ದು, ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲಾ ತಾಲೂಕು ಸಾಹಿತ್ಯ ಪರಿಷತ್ ಘಟಕಗಳ ಅಧ್ಯಕ್ಷರುಗಳು ಪ್ರತಿ ತಾಲೂಕುಗಳಿಂದ ಕನ್ನಡದ ಮನಸ್ಸುಗಳನ್ನು ಕರೆತರುವ ಜೊತೆ ಆಯಾ ಘಟಕಗಳಿಗೆ ನೀಡಿರುವ ಜವಾಬ್ದಾರಿಯ ಕುರಿತು ಸಿದ್ಧತೆಗಳಲ್ಲಿ ತೊಡಗಿದ್ದಾರೆ.
ಅಂತರ್ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಈ ಈ ಪ್ರಯೋಗಕ್ಕೆ ನಾವು ಕೈ ಹಾಕಿದ್ದೇವೆ. ಇದರ ಅಂತಿಮದ ಇದು ಏನಿದೆ ಸಿದ್ಧತೆಗಳು ಭಾಳ ಭರಪೂರವಾಗಿ ನಡೀತಾ ಇದೆ. ಎಲ್ರಿಗೂ ಆಹ್ವಾನ ಪತ್ರಿಕೆಗಳನ್ನು ಮುಟ್ಟಿಸ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಊಟದ ವ್ಯವಸ್ಥೆಗೆ ನಾವು ಈಗಾಗಲೇ ನಾವು ಇದನ್ನು ಸಿದ್ಧತೆಗಳನ್ನು ಮಾಡ್ಕೊ ಆ ಒಟ್ಟು ಇಪ್ಪತ್ತು ಸಾವಿರ ಇದನ್ನು ಅಡಿಕೆ ತಟ್ಟೆಗಳನ್ನು ತರಿಸ್ಕೊಂಡಿದ್ದೀವಿ. ಮತ್ತು ಊಟಕ್ಕೆ ಸುಮಾರು ಹದಿನಾರು ಸಾವಿರ ಜನಕ್ಕೆ ಎರಡೂ ದಿನಕ್ಕೆ ನಿರಂತರವಾಗಿ ತಿಂಡಿ ಮತ್ತು ಊಟದ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಮತ್ತು ವೇದಿಕೆಗಳನ್ನು ಕಲ್ಪಿಸ್ಕೊಂಡಿದ್ದೀವಿ. ವೇದಿಕೆ ವಿಶೇಷವಾದಂಥ ವೇದಿಕೆನ ಇದು ಮಾಡಿದ್ವಿ. ಅಲ್ಲಮನ ವೇದಿಕೆಯನ್ನು ಮಾಡಿಕೊಂಡು ಹಾಗೆಯೇ ಮಂಟಪನೂ ಕೂಡ ಕುವೆಂಪು ಅವರ ಮಂಟಪವನ್ನು ಮಾಡಿದ್ವಿ. ತರಾಸು ಅವರ ಮಹಾಮಂಟಪ ಮತ್ತು ಕುವೆಂಪು ಅವರ ಮಹಾದ್ವಾರನ ಕೂಡ ಅಲ್ಲಿ ಸಿದ್ಧತೆ ನಡೀತಾ ಇದೆ. ಈ ಮೂಲಕ ಎಲ್ರಿಗೂ ಕೂಡ ಸಂದೇಶವನ್ನು ಕೊಡ್ತಾ ಇದ್ವಿ. ಎರಡೂ ಜಿಲ್ಲೆಯ ಮತ್ತು ಹಾಗೆಯೇ ರಾಜ್ಯದ ಎಲ್ಲ ಪ್ರಮುಖರು ಈ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಲ್ಲಿ ಸದಸ್ಯರಾದವರು, ಆಗದೇ ಇರೋರು, ಪ್ರೀತಿಯ ಕನ್ನಡದ ಮನಸ್ಸುಗಳು. ವಿಶೇಷವಾಗಿ ನಾನು ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಮು ವಾಹಿನಿಯ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಹ್ವಾನ ಪತ್ರಿಕೆಯಲ್ಲಿ ನನ್ನ ಹೆಸರಿದೆ ಇಲ್ಲ ಅನ್ನುವಂಥದ್ದು ಮುಖ್ಯ ಅಲ್ಲ. ಆದರೆ ಇದು ಎರಡು ಜಿಲ್ಲೆ ಆದ್ದರಿಂದ ನಾವೆಲ್ಲರೂ ಸೇರಿ ನಾವು ಈ ಕನ್ನಡದ ಕೆಲಸವನ್ನು ಮಾಡಬೇಕಾಗುತ್ತೆ.
ಭಾಳ ಖುಷಿಯಾಯಿತು. ಈಗ ಅಂತರ್ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ಮೊಟ್ಟ ಮೊದಲ ಬಾರಿಗೆ ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಸಾಣೆಹಳ್ಳಿ ಪೂಜ್ಯ ಸ್ಥಳ, ಅಲ್ಲಿ ಸ್ವಾಮೀಜಿಯವರ ಸಾನ್ನಿಧ್ಯ, ಅವರ ಅಧ್ಯಕ್ಷತೆಯಲ್ಲಿ ಈ ಸಮ್ಮೇಳನ ಹಮ್ಮಿಕೊಂಡಿರೋದು ತುಂಬ ಖುಷಿಯಾಗಿದೆ. ಭಾಳ ಒಳ್ಳೆಯದು. ಅದನ್ನು ಮಾಡಿದವರು ಎಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಚಿಕ್ಕಮಗಳೂರು ಜನರ ಪರವಾಗಿ ಅಭಿನಂದನೆ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ತುಂಬ ಒಳ್ಳೆಯ ನಡವಳಿಕೆ. ಈ ಥರ ಪ್ರತಿ ಜಿ ಇದೊಂದು ಮಾದರಿ. ಇವಾಗ ಬೇರೆ ಜಿಲ್ಲೆಯವರು ಕೂಡ ಇದನ್ನು ಅನುಗ್ರಹಿಸಿ ಮಾಡ್ತಾ ಹೋದರೆ ಬಹುಶಃ ನೂರ ಎಂಟು ವರ್ಷಗಳಿಂದ ಏನು ಮಹಾರಾಜರು ಇದನ್ನು ಸ್ಥಾಪನೆ ಮಾಡಿದರು, ಅದಕ್ಕೊಂದು ದೊಡ್ಡ ಕಾಣಿಕೆಯನ್ನು ಕೊಟ್ಟಂಗೆ ಆಗುತ್ತೆ. ಇದ್ರ ಮುಖೇನ ಸಾಹಿತಿಗಳನ್ನು ನೋಡೋದು, ವಸ್ತು ಪ್ರದರ್ಶನ, ಪುಸ್ತಕ ಪ್ರದರ್ಶನ, ಪುಸ್ತಕ ಬಿಡುಗಡೆ, ಈಗ ಇದ್ರ ಮುಖಾಂತರ ಕನ್ನಡ ಬೆಳೆಯುತ್ತೆ, ಉಳಿಯುತ್ತೆ ಅನ್ನೋಕ್ಕೆ ಯಾವುದೇ ಸಂಶಯ ಇಲ್ಲ. ಸಾಹಿತ್ಯ ಪರಿಷತ್ತು ಆಗಿರೋದು ಅದಕ್ಕೋಸ್ಕರನೇ, ಕನ್ನಡ ಬೆಳೆಸಲಿಕ್ಕೆ, ಉಳಿಸ್ಲಿಕ್ಕೆ.
ಅಂತ ಹೇಳಲಿಕ್ಕೆ ನಂಗೆ ಬಹಳ ಹೆಚ್ಚು ಸಂತೋಷವಾಗುತ್ತೆ. ಇದು ನಿರಂತರವಾಗಿ ನಡೀತಾ ಇರಲಿ. ಎಲ್ಲರಿಗೂ ಶುಭವನ್ನು ಕೋರ್ತಾ ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು.
ಶ್ರೀಗಳವರನ್ನು ಅಂದರೆ ಶ್ರೀ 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 ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ಸಮ್ಮೇಳನಾಧ್ಯಕ್ಷರಾಗಿ ಈಗಾಗಲೇ ಸರ್ವಾನುಮತದಿಂದ ಎರಡೂ ಜಿಲ್ಲೆಯ ಪದಾಧಿಕಾರಿಗಳು ಆಯ್ಕೆ ಮಾಡಲಾಗಿದೆ. ಯಾಕೆಂದರೆ ಅವರು ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಸಾಕಷ್ಟು ಕಾರ್ಯವನ್ನು ಮಾಡಿದ್ದಾರೆ. ಜೊತೆಗೆ ನಾಟಕ ರಂಗದಲ್ಲಿಯೂ ಸಹ ತನ್ನದೇ ಆದ ವಿಶಿಷ್ಟ ಸಾಧನೆಯನ್ನು ಮಾಡಿ ಸರ್ವೇ ಜನ ಸುಖಿನೋ ಭವಂತು ಎನ್ನುವ ರೀತಿ ಎಲ್ಲ ಜನಾಂಗದವ್ರಿಗೂ ಸಹ ಒಂದು ಮಾದರಿಯಾಗಿದ್ದಾರೆ. ಅಂತಹ ಶ್ರೀಗಳವರನ್ನು ಸಮ್ಮೇಳನಾಧ್ಯಕ್ಷರಾಗಿ ಮಾಡಿರೋದು ನಮ್ಮ ಪುಣ್ಯವೇ ಸರಿ, ಸೌಭಾಗ್ಯವೇ ಸರಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ಆಗಮಿಸ್ತಾ ಇದ್ದಾರೆ. ಎರಡೂ ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮದಲ್ಲಿ ಜ್ಞಾನದಾಸೋಹ, ಅಕ್ಷರ ದಾಸೋಹ, ಸಾಹಿತ್ಯ ದಾಸೋಹದ ತ್ರಿವಿಧ ದಾಸೋಹಗಳು ಸಹ ಅಲ್ಲಿ ಆ ಮಠದಲ್ಲಿ ನಡೀತಾ ಇದೆ. ಮಠದಿಂದ ಶ್ರೀಗಳವರು ಹೇಳಿದರು, ನಾನು ಸಮ್ಮೇಳನಾಧ್ಯಕ್ಷಕ್ಕೆ ಒಲ್ಲೆ, ಬೇರೆ ಯಾರ ಏರನ್ನಾದರೂ ಮಾಡಿ, ಬೇರೆ ಯಾರನ್ನಾದರೂ ಆಯ್ಕೆ ಮಾಡಿ, ನನ್ನನ್ನು ಬೇಡ ಅಂತ ಭಾಳಷ್ಟು ಒತ್ತಾಯಪೂರ್ವಕವಾಗಿ ಹೇಳಿದರು. ಆದರೆ ಭಕ್ತಾದಿಗಳು ಅಂದರೆ ನಮ್ಮ ಪದಾಧಿಕಾರಿಗಳು, ಸಾಹಿತ್ಯ ಪರಿಷತ್ನವರು ಅದಕ್ಕೂ ಒಪ್ಪಲಿಲ್ಲ. ಹಾಗಾದರೆ ನೀವು ಮಠದಲ್ಲಿ ಮಾಡೋದಾದರೆ ನಮ್ಮ ಮಠದ ಕಡೆಯಿಂದ ಯಾವುದೇ ಒಂದು ಹಣದ ಸೌಲಭ್ಯವನ್ನಾಗಲಿ ಯಾವುದನ್ನು ನೀವು ನಿರೀಕ್ಷೆ ಮಾಡಬೇಡಿ ಅಂತೇಳ್ಬಿಟ್ಟು ಅವ್ರು ಕಡಾಖಂಡಿತವಾಗಿ ಹೇಳಿದರು. ನಿನ್ನೆ ನಡೆದ ಸಭೆಯಲ್ಲೂ ಸಹ ಹೇಳಿದರು, ನಮ್ಮ ಮಠದಿಂದ ಯಾವುದೇ ಒಂದು ರೂಪಾಯಿ ನಾವು ನೀಡೋದಿಲ್ಲ, ಯಾಕೆಂದರೆ ನಾನು ಸಮ್ಮೇಳನದ ಸರ್ವಾಧ್ಯಕ್ಷನಾಗಿದ್ದೇನೆ, ನಾನು ಹಣವನ್ನು ನೀಡಿ ನಾನು ಸಮ್ಮೇಳನಾಧ್ಯಕ್ಷನ ಸ್ಥಾನವನ್ನು ಅಲಂಕರಿಸಲಿಕ್ಕೆ ತಯಾರಿಲ್ಲ ಅಂತೇಳ್ಬಿಟ್ಟು ಹೇಳಿದರು. ಅದಕ್ಕಾಗಿ ಎಲ್ಲ ಭಕ್ತಾದಿಗಳೇ, ಪದಾಧಿಕಾರಿಗಳೇ, ಅಲ್ಲಿ ಮಠದ ಸದ್ಭಕ್ತರೇ ಎಲ್ಲವೂ ಸಹ ತಮ್ಮ ಕೈಯಿಂದ ಹಾಕೊಂಡು ಈ ಸಮ್ಮೇಳನ ಸುಮಾರು ಹದಿನೈದು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚಗಳಲ್ಲಿ ವೆಚ್ಚದಲ್ಲಿ ಕಾರ್ಯಕ್ರಮ ಆಗ್ತಾಯಿದೆ.
ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ ಜಿಲ್ಲೆಯ ಸಹಯೋಗದಲ್ಲಿ ಇಡೀ ನಮ್ಮ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ಇದರೇ ಇದೇ ಪ್ರಥಮ ಬಾರಿಗೆ ಅಂತರ್ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಸಾಣೆಹಳ್ಳಿ ಮಠದಲ್ಲಿ ನಡೀತಾ ಇದೆ. ಈ ಒಂದು ಸಮ್ಮೇಳನಕ್ಕೆ ವಿವಿಧ ಗೋಷ್ಠಿಗಳು, ಸುಮಾರು ಎಂಟು ಗೋಷ್ಠಿಗಳು ಇರ್ತದೆ. ಇದರಲ್ಲಿ ಎಂಟು ಗೋಷ್ಠಿಗಳಲ್ಲಿ ಪ್ರಪ್ರಥಮವಾಗಿ ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಇತಿಹಾಸ, ಹಾಗೆಯೇ ಎರಡನೇ ಗೋಷ್ಠಿಯಲ್ಲಿ ಮಠಗಳ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸಾಹಿತ್ಯಿಕ ಕೊಡುಗೆಗಳ ಬಗ್ಗೆ, ಆಮೇಲೆ ಕವಿಗೋಷ್ಠಿ ಇರ್ತದೆ, ಸಾಂಸ್ಕೃತಿಕ ಕೊಡುಗೆಯ ಬಗ್ಗೆ ಇರ್ತದೆ, ವಿಷಯಗಳಿರ್ತದೆ. ಹೀಗೆ ಸುಮಾರು ಎಂಟು ಗೋಷ್ಠಿಗಳು. ಹಾಗೆಯೇ ಒಂದು ಸಮ್ಮೇಳನ ಸರ್ವ ಸಮ್ಮೇಳನಾಧ್ಯಕ್ಷರಾದಂತಹ ಪೂಜ್ಯ ಡಾಕ್ಟರ್ ಪಂಡಿತಾರಾಧ್ಯ ಸ್ವಾಮಿಗಳವರ ಒಂದು ಅಧ್ಯಕ್ಷತೆಯಲ್ಲಿ ಸಂವಾದ ಕಾರ್ಯಕ್ರಮ ಕೂಡ ಇರ್ತದೆ ಅಂತಕ್ಕಂತಹದ್ದು. ಆನಂತರ ಒಂದು ಬಹಿರಂಗ ಅಧಿವೇಶನ ಕೂಡ ಇರ್ತದೆ ಅಂತಕ್ಕಂಥದ್ದು. ಹೀಗಾಗಿ ಚಿಕ್ಕಮಗಳೂರು ಜಿಲ್ಲೆಯ ಚಿಕ್ಕಮಗಳೂರು ಜಿಲ್ಲೆಯ ಏಳು ತಾಲೂಕುಗಳು ಮತ್ತು ಚಿತ್ರದುರ್ಗ ಜಿಲ್ಲೆಯ ಎಲ್ಲ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಈ ಒಂದು ಸಮ್ಮೇಳನದಲ್ಲಿ ಸಕ್ರಿಯವಾಗಿ ಎರಡೂ ದಿವಸಗಳು ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದಾರೆ. ಪ್ರತಿಯೊಂದು ತಾಲೂಕಿನ ಎಲ್ಲ ಪದಾಧಿಕಾರಿಗಳಿಗೆ ಆ ಒಂದು ಪ್ರತಿ ಗೋಷ್ಠಿಯ ಮತ್ತು ಉದ್ಘಾಟನಾ ಸಮಾರಂಭದ ಹಾಗೂ ಸಮಾರೋಪ ಸಮಾರಂಭದ ಎಲ್ಲ ಏನು ಕಾರ್ಯಕ್ರಮಗಳೇನಿದೆ ಅದರದ ರೂಪುರೇಷೆಗಳನ್ನು ನಿರ್ವಹಿಸ್ತಕ್ಕಂತಹ ಕೆಲಸ ಮಾಡಿದ್ದಾರೆ.